ವರುಷವು ನಡೆಯುತ್ತಲೇ ಸಕಲ ಜನ ಬರಲ ರಾಮೇಶ್ವರದಲ್ಲಿ ತರಣಿಯತ್ತವನಾಗೆನು ನಿಶೆಗಳು ತೆರಳಕ್ಕೆ ಮರ ಮಾಡಲು.
ಜಾನಕಿ
ಸ್ವಾಮಿ, ಯಾವಾಗ ನಾವು ಅಯೋಧ್ಯೆಗೆ ಹೋಗುತ್ತೇವೆ?
ಅದುವೇ ನಿನ್ನ ನಿರೀಕ್ಷೆ.
ಹೌದು.
ಯೋಚನೆ ಮಾಡಬೇಡ, ಶೀಘ್ರದಲ್ಲೇ ವ್ಯವಸ್ಥೆ ಆಗುವುದಕ್ಕುಂಟು.
ಹ್ಮ್ ಹ್ಮ್
ಸಹಸ್ರಕಂಠನ ವಧೆಯಿಂದಲಾಯಿತು ನಿನ್ನೊಳಗಿದ್ದ ದುರ್ಗಾದೇವಿಯ ದರ್ಶನ.
ಹ್ಮ್
ಈ ಪ್ರಪಂಚದಲ್ಲಿ ಅನ್ಯಾಯಕ್ಕೆ ಒಳಗಾಗುವ ಪ್ರತಿಯೊಬ್ಬ ಹೆಣ್ಣು ಕೂಡ ಅವಳೊಳಗೊಂದು ದುರ್ಗಾಶಕ್ತಿ ಉಂಟು ಅಂತ ಅದನ್ನು ಅನಾವರಣಗೊಳಿಸಿದ್ರೆ ಹೆಣ್ಣಿಗೆ ಆಗುವ ಅನ್ಯಾಯವೇ ನಿಂತು ಹೋಗುತ್ತದೆ.
ಹ್ಮ್ ಹ್ಮ್ ಹಾ
ಅದಕ್ಕೆ ಸಾಕ್ಷಿಯಾಯಿತು ನಿನ್ನ ಕಥಾನಕ.
ಹ್ಮ್ ಆ
ಸಂತೋಷವೇ. ಆದರೆ ದುಷ್ಟನನ್ನು ಮತಿಸಿ ಬಂದು ನಿಂತಹ ಜಾಗ ಲಂಕೆಯನ್ನುಳಿದು ಭಾರತ ಭೂಮಿಯ ಮೂಲ ಭಾಗ ಇದು ಬುಡ.
ಹ್ಮ್ ಆ ಹ್ಮ್ ಹ ಹ್ಮ್
ಇಲ್ಲಿಯೇ ನಾನು ಧನುಸ್ಸನ್ನು ಊರಿ ನಿಂತಿದ್ದೇನೆ.
ಹ್ಮ್
ಆದ್ದರಿಂದ ಇನ್ನು ಮುಂದಕ್ಕೆ ಇದು ಧನುಷ್ಕೋಟಿ ಅಂತ ಹೆಸರು ಪಡೆಯುತ್ತದೆ.
ಸರಿ.
ಇಲ್ಲಿಂದ ಮುಂದೆ ನೋಡಿದೆವು ಅಂತಾದರೆ ಶತಯೋಜನ ವಿಸ್ತೀರ್ಣವಾದ ಅಬ್ದಿಗೆ ರಾಮ ಸೇತುವೆ ಉಂಟು.
ಹ್ಮ್
ಈ ಸೇತುವೆ ಹೀಗೆ ಉಳಿಯಿತು ಅಂತಾದರೆ ಭವಿಷ್ಯದಲ್ಲಿ ಜಲಪ್ರಳಯಕ್ಕೆ ಇದುವೇ ಹೇತುವಾದೀತು.
ಹ್ಮ್
ಜಲ ಸರಾಗವಾಗಿ ಹರಿಯಬೇಕು ಅಂತಿದ್ರೆ ಸೇತು ಖಂಡನವಾಗಬೇಕು.
ಹ್ಮ್ ಆ
ಇದೋ ಇದೋ ಅಲ್ಲಲ್ಲಿ ಸೇತುವನ್ನು ಖಂಡಿಸಿದ್ದೇನೆ.
ಹ್ಮ್
ಈಗ ಸರಾಗವಾಗಿ ನೀರು ಹರಿಯುತ್ತಾ ಉಂಟು.
ಹೌದು.
ಆದರೆ ಇಲ್ಲಿಗೆ ಮುಗಿಯುವುದಿಲ್ಲ, ನಾವು ಮುಂದೆ ಸಾಗಬೇಕು.
ಹ್ಮ್ ಏನು?